ಅಂಕೋಲಾ ತಾಲೂಕಿನ ಅಚವೆ-ಅಂಗಡಿಬೈಲ್ ವ್ಯಾಪ್ತಿಯ ಮಾರಿಕಾಂಬ ದೇವಸ್ಥಾನದ ಆವರಣದಲ್ಲಿ ಎಂಟನೇ ವರ್ಷದ ಶ್ರೀಕೃಷ್ಣ ಉತ್ಸವದ ಅಂಗವಾಗಿ ವಿಶೇಷ ಪೂಜೆ, ದೀಪಾಲಂಕಾರ, ಹಿರಿಯ ಕಲಾವಿದರಿಗೆ ಸನ್ಮಾನ, ಯಕ್ಷಗಾನ ಪ್ರದರ್ಶನ ನಡೆಯಿತು.
ಅಂಕೋಲಾ ತಾಲೂಕಿನ ಅಚವೆ-ಅಂಗಡಿಬೈಲ ವ್ಯಾಪ್ತಿಯ ಮಾರಿಕಾಂಬ ದೇವಸ್ಥಾನ ಆವರಣದಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ಎಂಟನೇ ವರ್ಷದ ಶ್ರೀಕೃಷ್ಣ ಉತ್ಸವದ ಅಂಗವಾಗಿ ವಿಶೇಷ ಪೂಜೆ, ದೀಪಾಲಂಕಾರ, ಹಿರಿಯ ಕಲಾವಿದರ ಸನ್ಮಾನ, ಯಕ್ಷಗಾನ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಷ್ಠಾಪಿಸಿದ ಶ್ರೀಕೃಷ್ಣಮೂರ್ತಿ ಪೀಠಾಲಂಕಾರ ಗಮನ ಸೆಳೆಯಿತು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಹನುಮ ವೇಷಧಾರಿಯಾಗಿ ಪುಟಾಣಿ ಓರ್ವ ಹಾಕಿದ ಹೆಜ್ಜೆಗಳು ನೆರೆದವರ ಗಮನ ಸೆಳೆದವು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದ ಸ್ಥಳೀಯ ಪ್ರಭಾವಿ ಮುಖಂಡ ಮತ್ತು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಿಎಂ ಶೆಟ್ಟಿ ಮಾತನಾಡಿ, ಯಕ್ಷಗಾನ ಕಲೆಯ ಹಿರಿಮೆ, ಚಿಂತನಾ ಹೆಗಡೆಯಂತ ಕಿರಿಯ ಪ್ರತಿಭೆಯ ಗರಿಮೆ ಬಗ್ಗೆ ಶ್ಲಾಘಿಸಿ ಸಂಘಟನೆ ಬಗ್ಗೆ ಮೆಚ್ಚುಗೆ ಸೂಚಿಸಿದರು. ಯಕ್ಷರಂಗದ ಐವತ್ತನೇ ವರ್ಷದ ಸಾರ್ಥಕ ಕಲಾ ಸೇವೆ ಮಾಡುತ್ತಿರುವ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕಲಾವಿದ ಕೃಷ್ಣಯಾಜಿ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹಿರಿಯ ಕಲಾವಿದ ಕೃಷ್ಣಯಾಜಿ ಅವರು, ಸರ್ಕಾರ ನೀಡುವ ಪ್ರಶಸ್ತಿ, ಕೈಯಲ್ಲಿಡುವ ಚೆಕ್ಗಿಂತ ಕಲಾಪ್ರೇಮಿಗಳ ನಡುವೆ ದೊರೆತ ಸನ್ಮಾನ ಹೆಚ್ಚು ಖುಷಿ, ನೆಮ್ಮದಿ ನೀಡುತ್ತದೆ ಎಂದರು.
ಕೊಡ್ತಾರೆ, ಒಬ್ಬೊಬ್ಬರನ್ನು ಕರೀತಾರೆ, ಪದಕ ಚೆಕ್ ಕೊಟ್ಟು ಕಳಿಸ್ತಾರೆ. ಕಲಾವಿದನಿಗೆ ಸಿಗುವ ಸಂತೋಷ ಅದಲ್ಲ. ಇಂತಹ ಪ್ರಶಾಂತ ಸ್ಥಳದಲ್ಲಿ ನಿಮ್ಮೊಂದಿಗೆ ಒಂದು ನಾಲ್ಕು ತಾಸು ಒಡನಾಡುವ ಆ ಟೈಮ್, ಆ ಕಾಲ ನಮ್ಮಂತವರ ಆರೋಗ್ಯವನ್ನು ಹೆಚ್ಚಿಸುತ್ತದೆ ಎನ್ನುವುದನ್ನ ಪ್ರಾಮಾಣಿಕವಾಗಿ ವ್ಯಕ್ತಪಡಿಸುತ್ತದೆ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಸಾಮಾಜಿಕ ಕಾರ್ಯಕರ್ತ ಮತ್ತು ಹೆಸರಾಂತ ಉದ್ದಿಮೆದಾರ ಸುರೇಶ್ ನಾಯಕ್ ಅಲಗೇರಿ ಮಾತನಾಡಿ, ಪಟ್ಟಣದಿಂದ ಅತ್ಯಂತ ದೂರವಿರುವ ಈ ಗುಡ್ಡಗಾಡಿನ ಪ್ರದೇಶ ಇನ್ನಷ್ಟು ಅಭಿವೃದ್ಧಿ ಕಾಣಲು ನೆಚ್ಚಿನ ಶಾಸಕರಾದ ಸೈಲ್ ಅವರು ಕಂಕಣಬದ್ಧರಾಗಿದ್ದು, ಅನಿವಾರ್ಯ ಕಾರಣದಿಂದ ಅವರು ಈ ದಿನ ಇಲ್ಲಿ ಬರಲು ಸಾಧ್ಯವಾಗಿಲ್ಲ. ದತ್ತು ಗ್ರಾಮವಾಗಿ ಈ ಭಾಗದ ಅಭಿವೃದ್ಧಿಗೆ ಕೈಜೋಡಿಸುವಂತೆ ಶಾಸಕರಲ್ಲಿ ನಾವೆಲ್ಲ ವಿನಂತಿಸೋಣ. ಹೆಸರಾಂತ ಕಲಾವಿದ ಕೃಷ್ಣಯಾಜಿ ಅವರ ಒಡನಾಟ ಸ್ಮರಿಸಿ ಐವತ್ತು ವರ್ಷಗಳ ಕಾಲ ಸುದೀರ್ಘ ಕಲಾ ಸೇವೆ ಸಲ್ಲಿಸಿದ ಹಿರಿಯರಾದ ಅವರನ್ನ ಸನ್ಮಾನಿಸಿ ಗೌರವಿಸುವ ಭಾಗ್ಯ ಒದಗಿಸಿದ ಸಂಘಟನೆ ಬಗ್ಗೆ ಧನ್ಯತೆ ಸೂಚಿಸಿದರು.
ನಾನು ಕೊಡ್ತಿದ್ದೆ. ಆ ಒಂದು ಆ ನಿಕಟಪೂರ್ವ ಸಂಪರ್ಕವನ್ನ ಈ ವೇದಿಕೆಯಲ್ಲಿ ಹಂಚಿಕೊಂಡಾಗ ಬಹಳವರಿಗೆ ಆ ಮೆಲುಕಾಯಿತು. ಅಂದ್ರೆ ಅಂತ ಒಬ್ಬ ಅದ್ಭುತಪೂರ್ವಂತ ಕಲಾವಿದನನ್ನ ತಂದು ಇವತ್ತು ಸನ್ಮಾನಿಸಿದಿರಿ, ಗೌರವಿಸಿದಿರಿ. ಇದು ನಿಜವಾಗಿಯೂ ಒಂದು ಸಾಂಸ್ಕೃತಿಕವಂತ ಹಿರಿಮೆಯನ್ನ ಈ ಭಾಗದ ಜನ ತೋರಿಸ್ತಾ ಅನ್ನಕ್ಕೆ, ಈ ಮಂಡಳಿ ತೋರಿಸೋದಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ಹಾಗೆ ವೇಳೆಯ ಅಭಾವ ಆಗ್ತಾ ಇದೆ. ಈ ಕೃಷ್ಣಮೂರ್ತಿ ಎಂಟನೇ ವರ್ಷ ಕೃಷ್ಣಮೂರ್ತಿಗೆ ನಮ್ಮ ಶಾಸಕ ಸತೀಶ್ ಶೈಲ್ ಅವರು ಹತ್ತು ಸಾವಿರ ರೂಪಾಯಿಯನ್ನ ಹಾಗೂ ಸುರೇಶ್ ಅಣ್ಣ ಐದು ಸಾವಿರ ರೂಪಾಯಿಯನ್ನ ನಾನು ನೀಡ್ತಾ ಇದ್ದೇನೆ. ಸತೀಶ್ ಶೈಲ್ ಅವರು ಮತ್ತೆ ನಿಮ್ಮ ಒಂದು ಕಿವಿ ಮಾತನ್ನು ಹೇಳಿದರೆ, ಇಲ್ಲಿಯ ಕಾರ್ಯಕರ್ತರ ಒಟ್ಟಿಗೆ ಕೆಲವೇ ಜನವರಿಯಲ್ಲಿ ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಕ್ರಾಂತಿಯ ಪೂರ್ವದಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ನಿಮ್ಮೆಲ್ಲ ಸಭಿಕರ ಮುಂದೆ ಕಷ್ಟ ಕಾರ್ಪಣ್ಯಗಳನ್ನ, ಯಾರಿಗೆ ಮನೆ ಇರಲಿ ಮನೆ ಇರದೇ ಇರಲಿ, ಜಿ ಎಂ ಶೆಟ್ಟರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಲ್ಲಿ ಒಂದು ಕಾರ್ಯಕ್ರಮ ನಿರ್ವಹಿಸ್ತಾರೆ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಭಾಗವಹಿಸಿ ಸಹಾಯ ಸಹಕಾರವನ್ನು ಸಾಹೇಬರಿಂದ ತಗೊಳ್ಳಿ ಅಂತ ಹೇಳುತ್ತಾ, ನಮ್ಮ ಸಾಹೇಬರ ಗೆಲುವಿಗೆ ಕಾರಣಕರ್ತರಂತ ಈ ನಮ್ಮ ಅಚವೆ ಗ್ರಾಮ ಪಂಚಾಯತದ ಎಲ್ಲ.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಲಚಂದ್ರ ಶೆಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕೃಷ್ಣಯಾಜಿ ಅವರ ಯಕ್ಷರಂಗದ ವಿವಿಧ ಪಾತ್ರಾಭಿನಯ, ಚಿಂತನಾ ಹೆಗಡೆ ಅವರ ಇತ್ತೀಚಿನ ರಾಗಸುಧೆ ಬಗ್ಗೆ ಪ್ರಶಂಸಿಸಿದರು. ಸಂಘಟನೆಗೆ ಬೆನ್ನೆಲುಬಾಗಿರುವ ಸ್ಥಳೀಯ ಪ್ರಮುಖ ಉದಯ ಗುಣಗ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿ, ಶಾಸಕರ ಜೊತೆ ಈ ಭಾಗದ ಅಭಿವೃದ್ಧಿಗೆ ಕೈಜೋಡಿಸುತ್ತಿರುವ ಅಲಗೇರಿ ಸುರೇಶ್ ನಾಯ್ಕ್, ಮಾರ್ಗದರ್ಶನ ನೀಡುತ್ತಿರುವ ಗುರು ಸಮಾನರಾದ ಜಿಎಂ ಶೆಟ್ಟಿ ನೇತೃತ್ವದಲ್ಲಿ ಮತ್ತಷ್ಟು ಅಭಿವೃದ್ಧಿಯ ಕನಸಿಗೆ ಕೈಜೋಡಿಸುವಂತೆ ಸರ್ವರ ಸಹಕಾರ ಕೋರಿದರು.
ಯಾವುದೆಲ್ಲ ಮಹಾಭಾರತದಲ್ಲಿ ಕೃಷ್ಣ ಬರ್ತದೋ ಎಲ್ಲ ಪಾತ್ರದಲ್ಲಿ ಮಿಂಚಿದವರು ಕೃಷ್ಣಯಾಜಿ ಬಳ್ಕೂರವರು. ಬಹುಶಃ ಉತ್ತರ ಕನ್ನಡದ ನಾಮಾಂಕಿತ ಏನು ಯಕ್ಷಗಾನದಲ್ಲಿ ಇಂದು ಮಿಂಚುತ್ತಾ ಇದ್ದವರು ಅಥವಾ ಎಲ್ಲ ಪಾತ್ರವನ್ನು ವಹಿಸಿದವರಿದ್ದರೆ ಕೃಷ್ಣಯಾಜಿಯವರು. ಅವರನ್ನು ಸನ್ಮಾನಿಸಿದ್ದು ಅತ್ಯಂತ ಸ್ತುತ್ಯಾರ್ಹವಾದುದು. ಅವರ ಸನ್ಮಾನ ಇಡೀ ಅಚವೆ ಗ್ರಾಮಕ್ಕೆ ಒಂದು ಹೆಮ್ಮೆ ಅಂತ ನಾನು ಭಾವಿಸ್ಕೊಂಡು.
ದೇವಸ್ಥಾನದ ಅರ್ಚಕರಾದ ರಾಮಚಂದ್ರ ಭಟ್ಟ, ಶ್ರೀಕೃಷ್ಣ ಉತ್ಸವ ಸಮಿತಿ ಅಧ್ಯಕ್ಷ ಹರಿಹರ ಸಿದ್ದಿ, ಪ್ರಮುಖರಾದ ಪರಮೇಶ್ವರ ಪಟಗಾರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ನಾಗರಾಜ್ ಗುನಗ ನಿರೂಪಿಸಿದರು. ಮನೀಶ್ ಮತ್ತಿತರರು ಸಹಕರಿಸಿದರು. ನಂತರ ಯಕ್ಷಪಲ್ಲವಿ ಟ್ರಸ್ಟ್ ಯಕ್ಷಗಾನ ಮಂಡಳಿ ಮಾಳ್ಕೋಡ್ ಇದರ ನುರಿತ ಕಲಾವಿದರಿಂದ ಶ್ರೀಕೃಷ್ಣ ಪಾರಿಜಾತ ಎಂಬ ಪೌರಾಣಿಕ ಯಕ್ಷಗಾನ ಪ್ರದರ್ಶಿಸಲಾಯಿತು. ಯಕ್ಷಮಾಣಿಕ್ಯ ಚಿಂತನಾ ಹೆಗಡೆ ಇವರ ಭಾಗವತಿಕೆ, ಕೃಷ್ಣಯಾಜಿ ಅವರ ಕೃಷ್ಣ ಪಾತ್ರ, ಉದಯ ಹೆಗಡೆ ಅವರ ನರಕಾಸುರ, ಇತರೆ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ಚೆಂಡೆ ಮದ್ದಳೆ ಸಮ್ಮೇಳನ ಹಾಸ್ಯ ಪಾತ್ರ ಯಕ್ಷಪ್ರೇಮಿಗಳ ಮನಸೂರೆಗೊಂಡಿತು. ಸ್ಥಳೀಯ ಯುವಕರು, ಪ್ರಮುಖರು, ಊರ ನಾಗರಿಕರು ಸಂಘಟನೆಯ ಯಶಸ್ವಿಗೆ ಸಹಕರಿಸಿದರು. Canara plus news, Ankola.